ಮೊದಲನೇ ಪ್ರಶ್ನೆ, ಟೊಮ್ಯಾಟೊದಲ್ಲಿ ಯಾವ ವಿಟಮಿನ್ ಕಂಡುಬರುತ್ತದೆ? Option A vitamin A, option B vitamin C, option C vitamin D, option D vitamin E. ಉತ್ತರ ಆಪ್ಷನ್ ಬಿ ವಿಟಮಿನ್ ಸಿ. ಡೆಂಗ್ಯೂ ಜ್ವರವನ್ನು ಕಡಿಮೆ ಮಾಡಲು ಯಾವ ಹಣ್ಣನ್ನು ತಿನ್ನಬೇಕು? A dragon fruit, B kiwi ಹಣ್ಣು, ಸಿ ಸೇಬು, ಡಿ ಕಿತ್ತಳೆ. ಉತ್ತರ ಬಿ ಕಿವಿ ಹಣ್ಣು. ಯಾವ ಜೀವಿ ಏಕಕಾಲದಲ್ಲಿ ಎರಡು ಕಡೆ ನೋಡಬಲ್ಲದು? ಎ ಊಸರವಳ್ಳಿ, ಬಿ ಹಾವು, ಸಿ ಆಮೆ, ಡಿ ಹಲ್ಲಿ. ಉತ್ತರ ಎ ಊಸರವಳ್ಳಿ. ದಂಪತಿಗಳು ಯಾವ ವಾರ ಕಪ್ಪು ಬಟ್ಟೆಯನ್ನು ಧರಿಸಬಾರದು? ಎ ಗುರುವಾರ, ಬಿ ಮಂಗಳವಾರ, ಸಿ ಶುಕ್ರವಾರ ಮತ್ತು ಡಿ ಬುಧವಾರ. ಉತ್ತರ ಎ ಗುರುವಾರ. ಯಾವ ತರಕಾರಿಯನ್ನು ಸೇವಿಸುವುದರಿಂದ ಬಹುತೇಕ ಕಣ್ಣಿನ ಸಮಸ್ಯೆ ದೂರವಾಗುತ್ತದೆ? ಎ ಬೀಟ್ರೂಟ್, ಬಿ ಹಾಗಲಕಾಯಿ, ಸಿ ಹೂಕೋಸು, ಡಿ ಸಿಹಿಗೆಣಸು. ಉತ್ತರ ಡಿ ಸಿಹಿಗೆಣಸು. ಗಂಡು ಮತ್ತು ಹೆಣ್ಣುಗಳ ಇಬ್ಬರ ಹೃದಯಗಳಲ್ಲಿ ಯಾವುದು ವೇಗವಾಗಿ ಬಡಿದುಕೊಳ್ಳುತ್ತದೆ? ಎ ಪುರುಷರದು, ಬಿ ಮಹಿಳೆಯರದು, ಸಿ ಒಂದೇ ಆಗಿರುತ್ತದೆ, ಡಿ ಹೇಳಲು ಸಾಧ್ಯವಿಲ್ಲ. ಉತ್ತರ ಬಿ ಮಹಿಳೆಯರದು. ಕಲ್ಲಂಗಡಿ ಹಣ್ಣು ಯಾವ ಸಮಸ್ಯೆಗೆ ಅಪಾಯಕಾರಿಯಾಗಿದೆ? ಎ ಹೃದಯ ಸಮಸ್ಯೆ, ಬಿ ಬಿಪಿ ಸಮಸ್ಯೆ, ಸಿ ಕಿಡ್ನಿ ಸಮಸ್ಯೆ, ಡಿ ಮಧುಮೇಹ. ಉತ್ತರ ಡಿ ಮಧುಮೇಹ. ಹೊಟ್ಟೆಯ ಕೊಬ್ಬನ್ನು ಕರಗಿಸಲು ಯಾವ ಆಹಾರಗಳು ಸಹಾಯ ಮಾಡುತ್ತವೆ? ಎ ಪಿಸ್ತಾ, ಬಿ ಮೊಸರು, ಸಿ ಬಾದಾಮಿ, ಡಿ ಹಾಲು. ಉತ್ತರ ಎ ಪಿಸ್ತಾ. ಮಾನವನ ಪಾದಗಳಲ್ಲಿ ಎಷ್ಟು ಮೂಳೆಗಳಿವೆ? ಎ 16 ಮೂಳೆಗಳು, ಬಿ 26 ಮೂಳೆಗಳು, ಸಿ 36 ಮೂಳೆಗಳು, ಡಿ 46 ಮೂಳೆಗಳು. ಉತ್ತರ ಬಿ 26 ಮೂಳೆಗಳು. ಬಾಯ್ಲರ್ ಕೋಳಿಗಳು ಎಷ್ಟು ದಿನಗಳಲ್ಲಿ ಪೂರ್ಣವಾಗಿ ಬೆಳವಣಿಗೆಯಾಗುತ್ತವೆ? ಎ 10 ದಿನಗಳು, ಬಿ 30 ದಿನಗಳು, ಸಿ 15 ದಿನಗಳು, ಡಿ 48 ದಿನಗಳು. ಉತ್ತರವನ್ನು ನೀವೇ ಕಾಮೆಂಟ್ ಮೂಲಕ ತಿಳಿಸಿ. ಗ್ಯಾಸ್ಟ್ರಿಕ್ ಹೊಟ್ಟೆ ನೋವನ್ನು ತಕ್ಷಣವೇ ಕಂಟ್ರೋಲ್ ಮಾಡುವ ಆಹಾರ ಯಾವುದು? ಎ ಉಪ್ಪು ನೀರು, ಬಿ ಮೊಸರು, ಸಿ ಚಹಾ, ಡಿ ಶುಂಠಿ.
ಉತ್ತರ ಡಿ ಶುಂಠಿ. ಅತ್ಯಂತ ಸುಂದರ ಹುಡುಗಿಯರನ್ನು ಹೊಂದಿರುವ ರಾಜ್ಯ ಯಾವುದು? A Karnataka, B Andhra Pradesh, C Kerala, D Assam. ಉತ್ತರ ಡಿ ಅಸ್ಸಾಂ. ಕತ್ತರಿಸಿದ ತರಕಾರಿಗಳನ್ನು ತೊಳೆಯುವುದರಿಂದ ಯಾವ ವಿಟಮಿನ್ ಹೋಗುತ್ತದೆ? A vitamin E, option B vitamin A, option C vitamin D, option D vitamin C. ಉತ್ತರ ಡಿ ವಿಟಮಿನ್ ಸಿ. ಯಾವ ಸಮಯದಲ್ಲಿ ಆಗುವ ಹೃದಯಾಘಾತವು ಅತ್ಯಂತ ಅಪಾಯಕಾರಿಯಾಗಿದೆ? ಎ ಬೆಳಿಗ್ಗೆ, ಬಿ ಮಧ್ಯಾಹ್ನ, ಸಿ ಸಂಜೆ, ಡಿ ರಾತ್ರಿ. ಉತ್ತರ ಎ ಬೆಳಿಗ್ಗೆ. ಚಂದ್ರನ ಮೇಲಿರುವ ಮನುಷ್ಯನಿಗೆ ಆಕಾಶ ಯಾವ ಬಣ್ಣದಿಂದ ಕಾಣುತ್ತದೆ? ಎ ನೀಲಿ, ಬಿ ಬಿಳಿ, ಸಿ ಹಸಿರು, ಡಿ ಕಪ್ಪು. ಉತ್ತರ ಡಿ ಕಪ್ಪು.
ಫ್ರಿಜ್ನಲ್ಲಿ ಇಟ್ಟಾಗ ವಿಷವಾಗಿ ಬದಲಾಗುವ ಹಣ್ಣು ಯಾವುದು? ಎ ಕಲ್ಲಂಗಡಿ, ಬಿ ಅನಾನಸ್, ಸಿ ಕಿತ್ತಳೆ, ಡಿ ಸೇಬು. ಉತ್ತರ ಎ ಕಲ್ಲಂಗಡಿ. ಬಾಯಿಯ ಹುಣ್ಣುಗಳನ್ನು ವೇಗವಾಗಿ ನಿವಾರಿಸುವ ಎಲೆ ಯಾವುದು? ಎ ತುಳಸಿ ಎಲೆ, ಬಿ ಬೇವಿನ ಎಲೆ, ಸಿ ಪೇರಳೆ ಎಲೆ, ಡಿ ನಿಂಬೆ ಎಲೆ. ಉತ್ತರ ಎ ತುಳಸಿ ಎಲೆ. ಕೆಂಪು ಹಲಸು ಯಾವ ದೇಶದಲ್ಲಿ ಕಂಡುಬರುತ್ತದೆ? A America, B Bangladesh, C Italy, D Vietnam. ಉತ್ತರ ಡಿ ವಿಯೆಟ್ನಾಂ. ಯಾವ ಹಣ್ಣನ್ನು ತಿಂದರೆ ದೇಹದಲ್ಲಿ ತಕ್ಷಣ ಶಕ್ತಿ ಹೆಚ್ಚುತ್ತದೆ? ಎ ಕಿತ್ತಳೆ, ಬಿ ಬಾಳೆಹಣ್ಣು, ಸಿ ಸೇಬು, ಡಿ ನೇರಳೆಹಣ್ಣು. ಉತ್ತರ ಬಿ ಬಾಳೆಹಣ್ಣು. ಹುಟ್ಟಿದ ನಂತರ 2 ತಿಂಗಳು ಮಲಗುವ ಪ್ರಾಣಿ ಯಾವುದು? ಎ ಕುದುರೆ, ಬಿ ಕರಡಿ, ಸಿ ಕತ್ತೆ, ಡಿ ಆನೆ. ಉತ್ತರ ಬಿ ಕರಡಿ. ರಕ್ತದಲ್ಲಿ ಯಾವುದು ಹೆಚ್ಚಾದಾಗ ರಕ್ತದ ಕ್ಯಾನ್ಸರ್ ಬರುತ್ತದೆ? ಎ ಗ್ಲೂಕೋಸ್, ಬಿ ಬಿಳಿ ರಕ್ತ ಕಣಗಳು, ಸಿ ಕಬ್ಬಿಣ, ಡಿ ಕೆಂಪು ರಕ್ತ ಕಣಗಳು. ಉತ್ತರ ಬಿ ಬಿಳಿ ರಕ್ತ ಕಣಗಳು. ಯಾವ ಹಣ್ಣು ಮೂತ್ರಪಿಂಡದ ಕಲ್ಲುಗಳ ಅಪಾಯವನ್ನು ಕಡಿಮೆ ಮಾಡುತ್ತದೆ? ಎ ಕಲ್ಲಂಗಡಿ, ಬಿ ಕಿತ್ತಳೆ, ಸಿ ಪೇರಳೆಹಣ್ಣು, ಡಿ ಅನಾನಸ್.
ಉತ್ತರ ಬಿ ಕಿತ್ತಳೆ. ಹಸಿ ಉಪ್ಪನ್ನು ತಿನ್ನುವುದರಿಂದ ದೇಹದ ಯಾವ ಭಾಗವು ಹೆಚ್ಚು ಹಾನಿಗೊಳಗಾಗುತ್ತದೆ? ಎ ಹೊಟ್ಟೆ, ಬಿ ಚರ್ಮ, ಸಿ ಕಣ್ಣು, ಡಿ ಕಿಡ್ನಿ. ಉತ್ತರ ಡಿ ಕಿಡ್ನಿ. ಮಾನವನ ದೇಹದ ಯಾವ ಭಾಗದಲ್ಲಿ ರಕ್ತವಿಲ್ಲ? ಎ ಕಿವಿಯಲ್ಲಿ, ಬಿ ಮೂಗಿನಲ್ಲಿ, ಸಿ ಹಲ್ಲುಗಳಲ್ಲಿ, ಡಿ ಕಾರ್ನಿಯಾದಲ್ಲಿ. ಉತ್ತರ ಡಿ ಕಾರ್ನಿಯಾದಲ್ಲಿ. ಯಾವ ದಾಲ್ ಸೂಪ್ ತಿಂದರೆ ಬಾಯಿ ರುಚಿಗೆ ಉತ್ತಮ? A masoor dal, B moong dal, C chana dal, D ಅರ್ಹರ್ ದಾಲ್. ಉತ್ತರ ಬಿ ಮೂಂಗ್ ದಾಲ್. ಹಲಸಿನ ಬೀಜಗಳು ತಿನ್ನುವುದರಿಂದ ಯಾವ ಶಕ್ತಿ ಹೆಚ್ಚಾಗುತ್ತದೆ? ಎ ದೃಷ್ಟಿಶಕ್ತಿ, ಬಿ ಲೈಂಗಿಕ ಶಕ್ತಿ, ಸಿ ಹೃದಯದ ಶಕ್ತಿ, ಡಿ ಚರ್ಮಕ ಶಕ್ತಿ. ಉತ್ತರ ಮೇಲಿನ ಎಲ್ಲವೂ. ತಿಂದ ತಕ್ಷಣ ಯಾವ ಕೆಲಸ ಮಾಡಿದರೆ ದೇಹಕ್ಕೆ ಹಾನಿಯಾಗುತ್ತದೆ? ಎ ಕುಳಿತರೆ, ಬಿ ನಿಂತರೆ, ಸಿ ನಡೆದರೆ, ಡಿ ನಿದ್ರಿಸಿದರೆ. ಉತ್ತರ ಡಿ ನಿದ್ರಿಸಿದರೆ. ರಾತ್ರಿ ಮಲಗುವ ಮುನ್ನ ಮುಖಕ್ಕೆ ಏನು ಹಾಕಿದರೆ ತ್ವಚೆಯು ಕಾಂತಿಯುತವಾಗುತ್ತದೆ? ಎ ಅರಿಶಿಣ, ಬಿ ಮೊಸರು, ಸಿ ಅಲೋವೆರಾ, ಡಿ ಸೌತೆಕಾಯಿ. ಉತ್ತರ ಡಿ ಸೌತೆಕಾಯಿ. ಯಾವ ಹಣ್ಣನ್ನು ತಿನ್ನುವುದರಿಂದ ಕೀಲು ನೋವು ಕಡಿಮೆಯಾಗುತ್ತದೆ? ಎ ಕಿತ್ತಳೆ, ಬಿ ದ್ರಾಕ್ಷಿಗಳು, ಸಿ ಆಪಲ್, ಡಿ ಪಪ್ಪಾಯಿ. ಉತ್ತರ ಎ ಕಿತ್ತಳೆ. ಸಿಂಹಕ್ಕಿಂತ ಮೊದಲು ಕಾಡಿನ ರಾಜ ಎಂದು ಯಾರನ್ನು ಕರೆಯಲಾಗುತ್ತಿತ್ತು? ಎ ಹಸು, ಬಿ ಕರಡಿ, ಸಿ ನರಿ, ಡಿ ಆನೆ. ಉತ್ತರ ಡಿ ಆನೆ. ದೇಹದ ಉಷ್ಣತೆಯನ್ನು ನಿಮಿಷದಲ್ಲಿ ಕಡಿಮೆ ಮಾಡುವ ಆಹಾರ ಯಾವುದು? ಎ ಮಜ್ಜಿಗೆ, ಬಿ ಬೆಲ್ಲ, ಸಿ ಜೀರಿಗೆ, ಡಿ ಎಳೆನೀರು. ಉತ್ತರ ಬಿ ಬೆಲ್ಲ. ಹೀರೋ ಬೈಕ್ ಯಾವ ದೇಶಕ್ಕೆ ಸೇರಿದ company? A China, B Bharat, C America, D Brazil.
ಉತ್ತರ ಬಿ ಭಾರತ. ನಾವು ದಿನಾಲು ಬಳಸುವ ಬಾಚಣಿಕೆಯನ್ನು ಎಷ್ಟು ತಿಂಗಳಿಗೊಮ್ಮೆ ಬದಲಿಸಬೇಕು? ಎ 6 ತಿಂಗಳು, ಬಿ 3 ತಿಂಗಳು, ಸಿ 5 ತಿಂಗಳು, ಡಿ 4 ತಿಂಗಳು. ಉತ್ತರ ಎ 6 ತಿಂಗಳು.